ಎಲ್ಲ ಮಾಧ್ಯಮ ಸ್ನೇಹಿತರುಗಳೇ, ರಾಮನಗರ ಶಾಸಕರಾದಂತ ಮತ್ತು ಬಿಡದಿಯ ಶಾಸಕರಾದಂತ ಮಾಗಡಿ ಮಾಗಡಿ ಶಾಸಕರಾದಂತ balakrishna ಅವರೇ, ಇಕ್ಬಾಲ್ ಹುಸೇನ್ ಅವರೇ, dksuresh ಅವರೇ, ನಟರಾಜ್ ಅವರೇ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರಂತ ರವಿ ಅವರೇ, ಮುನ್ಸಿಪಾಲಿಟಿ ಅಂದ್ರೆ ಸಿ ಎಂ ಸಿ ಅಲ್ಲ, ಸಿ ಎಂ ಸಿ ನಗರಸಭೆ ಅಧ್ಯಕ್ಷರಾದಂತ ಶಶಿ ಅವರೇ, ನಮ್ಮ ಜಿಲ್ಲಾಧಿಕಾರಿಗಳೇ ಹಾಗೂ ನಮ್ಮ ಬಿ ಎಂ ಆರ್ ಡಿಯ ಮ್ಯಾನೇಜಿಂಗ್ ಡೈರೆಕ್ಟರ್ ಅವರೇ, ಇದೊಂದು ಐತಿಹಾಸಿಕವಾದಂತ ದಿನ. ಈಗಾಗಲೇ ನಿನ್ನೆ ತಾವೆಲ್ಲ ಗಮನಿಸಿದ್ರಿ, ನಿನ್ನೆ ಅಲ್ಲ ಮೊನ್ನೆ ಬೆಂಗಳೂರಿಗೆ ಹೊಸ ರೂಪ ಬಂತು. ಐದು ಕಾರ್ಪೊರೇಷನ್ಗಳನ್ನ ಇಡೀ ದೇಶ ನಮ್ಮ ಭಾರತವನ್ನ ಗಮನಿಸುವ ರೀತಿಯಲ್ಲಿ ಘೋಷಣೆಯನ್ನ ನಾವು ಮಾಡಿದ್ದೇವೆ. ಅವ್ರ ಮೇಲ್ಗಡೆ ಉಸ್ತುವಾರಿಯನ್ನ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಗ್ರೇಟರ್ ಬೆಂಗಳೂರು ಅಥಾರಿಟಿ ಮಾಡಿ ಆ ಐದು ಕಾರ್ಪೊರೇಷನ್ ನ ಉಸ್ತುವಾರಿಯನ್ನು ನೋಡ್ಲಿಕ್ಕೆ ಕೂಡ ಅವಕಾಶ ಮಾಡಿಕೊಟ್ಟಿದ್ದೇವೆ. ಸುಮಾರು ಐನೂರು ನಾಯಕರುಗಳು ಹೊಸದಾಗಿ ಬೆಂಗಳೂರು ನಗರದಲ್ಲಿ ಈಗ ಸೃಷ್ಟಿಯಾಗ್ತಾ ಇದ್ದಾರೆ, ಹೊಸ ಕಾರ್ಪೊರೇಟರ್ಗಳು. ಮುಂದಕ್ಕೆ ಕೆಲವು ಏರಿಯಾಗಳು ಕೂಡ ನಾವು ಎಕ್ಸ್ಟೆಂಡ್ ಮಾಡ್ತಾ ಇದ್ವಿ. ಈಗ ಸದ್ಯಕ್ಕೆ ಏನು ವ್ಯಾಪ್ತಿ ಇತ್ತು ಆ ವ್ಯಾಪ್ತಿಯಲ್ಲಿ ನಾವು ಘೋಷಣೆ ಮಾಡಿದ್ದೇವೆ. ನಿಮ್ಮೂರು ಹತ್ತತ್ತಕ್ಕೆ ಬರ್ಬೋದು ಆ ಬೆಂಗಳೂರು, ಎಲ್ಲಿವರೆಗೂ ಬರ್ತದೆ ಗೊತ್ತಿಲ್ಲ, ಎಲ್ಲಿವರೆಗೂ ಬೆಳೆದಿದೆ ಅಲ್ಲಿವರೆಗೂ ಬರ್ಲಿಕ್ಕೆ ಅವಕಾಶ ಇವತ್ತು ಇದೆ. ಇವತ್ತು ಕ್ಯಾಬಿನೆಟ್ ನಲ್ಲಿ ಹಿಂದೆ ಕೆಲವರೆಲ್ಲ ರೈತರು, ಬಿಜೆಪಿ ಸ್ನೇಹಿತರು, ಜನತಾದಳ ಸ್ನೇಹಿತರು ಕನಕಪುರದಲ್ಲಿ ಮೆಡಿಕಲ್ ಕಾಲೇಜ್ ಮಾಡೋ ವಿಚಾರ ಕ್ಯಾಬಿನೆಟ್ ಅಲ್ಲಿ ಘೋಷಣೆ ಆದಾಗ ನಮ್ಮ ಕಾಲೇಜನ್ನ ಎತ್ಕೊಂಡು ಹೋಗ್ತಾ ಇದ್ದೀರಿ ಅಂತೇಳಿ ಇಲ್ಲಿ ಧರಣಿ ಮಾಡಿದ್ರು, ಟೀಕೆ ಮಾಡಿದ್ರು. ನಾನಾಗ ಹೇಳ್ದೆ, ನೀವ್ ಏನ್ ಬೇಕಾದ್ರೂ ಟೀಕೆ ಮಾಡ್ಕೊಳ್ಳಿ, ರಾಮನಗರದಲ್ಲೂ ಮೆಡಿಕಲ್ ಕಾಲೇಜ್ ಮಾಡ್ತೀನಿ, ಕನಕಪುರದಲ್ಲೂ ಮೆಡಿಕಲ್ ಕಾಲೇಜ್ ಮಾಡ್ತೀನಿ ಅಂತ ಹೇಳಿದೆ. ಟೀಕೆಗಳು ಸಾಯ್ತವೆ, ಕೆಲಸಗಳು ಉಳಿತವೆ. ಅದರಲ್ಲಿ ನನಗೆ ನಂಬಿಕೆ ಇರೋನು. ಇವತ್ತು ನಾನು ಮಾತಾಡ್ತಾ ಇದ್ದೀನಿ, ಎಲ್ಲಿ ಮಾತಾಡ್ತಾ ಇದ್ದೀನಿ? ರಾಮನಗರದ ಹೆಡ್ ಕ್ವಾರ್ಟರ್ಸ್ ನಲ್ಲಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಹೆಡ್ ಕ್ವಾರ್ಟರ್ಸ್ನಲ್ಲಿ ಇವತ್ತು ನಾನು ಮಾತಾಡ್ತಾ ಇದ್ದೀನಿ. ಇಡೀ ನಮ್ಮ ಜಿಲ್ಲೆ ಜನ ನಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಬಹಳ ಜನ ಆಸೆ ಪಟ್ರಿ. ಚನ್ನಪಟ್ಟಣ, ರಾಮನಗರ, ಕನಕಪುರ, ಮಾಗಡಿ ಈ ನಾಲ್ಕು ಕೂಡ, ಹಾರೋಹಳ್ಳಿ, ಇದು ನಾಲ್ಕು ಐದು ಕೂಡ ಬೆಂಗಳೂರು ದಕ್ಷಿಣ ಅಂತೇಳಿ ಯಾರು ಏನೇ ತಂಟೆ ತಕರಾರು ಮಾಡಿದ್ರು ಕೂಡ, ಅಡಚಣೆ ಮಾಡಿದ್ರು ಕೂಡ ನಿಮ್ಮೆಲ್ಲರ ಬಯಕೆಯಂತೆ ಇದು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಆಯ್ತು. ನಾನು ಬೆಂಗಳೂರು ದಕ್ಷಿಣ ಜಿಲ್ಲೆ ಅಂತ ಘೋಷಣೆ ಮಾಡಿದ ಮೇಲೆ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಎಲ್ಲ ನಾಯಕರುಗಳು ಸೇರಿ ಡಿ ಕೆ ಶಿವಕುಮಾರ್ ಏನೋ ಒಂದು ತೀರ್ಮಾನ ಮಾಡಿದ್ದಾರೆ, ಇದರಲ್ಲೊಂದು ಅರ್ಥ ಇದೆ. ನಮ್ದು ಬೆಂಗಳೂರು ಉತ್ತರ ಡಿಸ್ಟಿಕ್ ಅಂತೇಳಿ ಅವರು ಕೂಡ ಅವರ ಹೆಸರನ್ನ ಬದಲಾವಣೆ ಮಾಡಿಕೊಂಡು ಈಗಾಗಲೇ ಕಾರ್ಯರೂಪ ಮಾಡಲಿಕ್ಕೆ ಹೊರಟಿದ್ದಾರೆ. ಸೊ ನಾವೆಲ್ಲ ಬೆಂಗಳೂರಿನವರು. ಹನುಮಂತಯ್ಯನವರು ವಿಧಾನಸೌಧ ಕಟ್ಟಿದ್ರು, ಮಾಗಡಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದ್ರು. ಮಾಗಡಿ ಕೆಂಪೇಗೌಡರು ಬೆಂಗಳೂರನ್ನ ಕಟ್ಟಿದಾಗ ಇಷ್ಟು ವಿಸ್ತೀರ್ಣವಾಗಿ ಬೆಳೀತದೆ ಅಂತೇಳಿ ಅವರು ಕೂಡ ಬಯಸಿರ್ಲಿಲ್ವೇನೋ. ಇವತ್ತು ಬಹಳ ಒಂದು ಪಾಯಿಂಟ್ ನಾಲ್ಕು ಕೋಟಿ ಜನಸಂಖ್ಯೆ ಬೆಂಗಳೂರು ನಗರದಲ್ಲಿದ್ದಾರೆ. ಪ್ರತಿದಿನ ಎಪ್ಪತ್ತೈದು ಲಕ್ಷ ಜನ ಹೊರಗಡೆಯಿಂದ ಬಂದು ರಾಮನಗರ ಇರ್ಬೋದು, ಚನ್ನಪಟ್ಟಣ ಇರ್ಬೋದು, ತುಮಕೂರು ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ಕೋಲಾರ ಇರ್ಬೋದು, ಎಲ್ಲ ಕಡೆ, ಆ, ದೇವನಹಳ್ಳಿ, ಹೊಸಕೋಟೆ ಎಲ್ಲ ಬಂದು ಬೆಂಗಳೂರು ನಗರಕ್ಕೆ ಬಂದು ಇವತ್ತು ಕೆಲಸ ಮಾಡಿಕೊಂಡು ವಾಪಸ್ ಹೋಗ್ತಾ ಇದ್ದಾರೆ. ನನ್ನ ಉದ್ದೇಶ ಏನಪ್ಪಾ ಅಂದ್ರೆ, ಬೆಂಗಳೂರಿಗೆ ಬಂದು ಹೊರಗಡೆಯಿಂದ ಬಂದು ಹೋಗೋದ್ ಬದಲು ನಮ್ಮೂರ್ ಜನ ನಮ್ಮೂರಲ್ಲೇ ಕೆಲಸ ಮಾಡ್ಬೇಕು, ನಮ್ಮೂರಲ್ಲೇ ಶಾಲೆ ಸಿಗ್ಬೇಕು, ನಮ್ಮೂರಲ್ಲೇ ಬೆಂಗಳೂರು ನಗರವನ್ನ ನೋಡ್ಬೇಕು ಅನ್ನೋದು ನನ್ನ ಚಿಂತನೆ. ಈ ದೇಶದ ಇತಿಹಾಸ ಬಹುಶಃ ಬೆಂಗಳೂರಿನ ಮುಂದಿನ ದೂರದೃಷ್ಟಿ ಎಲ್ಲ ನಾಯಕರುಗಳು ಕೂಡ ಈ ಬೆಂಗಳೂರಿನ ಬಗ್ಗೆ ಚಿಂತೆ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲೇ ಇವತ್ತು ಹೊರಗಡೆಯಿಂದ ಬಂದು ನಿಮ್ ರಾಮನಗರಕ್ಕಿರ್ಬೋದು, ಬಿಡದಿಗಿರ್ಬೋದು, ಕನಕಪುರಕ್ಕಿರ್ಬೋದು, ಎಲ್ಲ ಬಂದು ಬೆಂಗಳೂರು ಸುತ್ತಮುತ್ತಲಿ ಬೇರೆ ಬೇರೆ ರಾಜ್ಯದ ಜಿಲ್ಲೆಯಿಂದ ಬಂದು ಇಲ್ಲಿ ರಾಜಕಾರಣನೂ ಮಾಡ್ತಾ ಇದ್ದಾರೆ, ಆಸ್ತಿನೂ ಖರೀದಿ ಮಾಡ್ತಾ ಇದ್ದಾರೆ, ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ನಾನು ಅದನ್ನ ಯಾರು ಬಿಚ್ಚಿ ಬಿಡಿಸಿ ನಾನೀಗ ಚರ್ಚೆ ಮಾಡಕ್ ಹೋಗುದಿಲ್ಲ. ಇವತ್ತು ಬೆಳಗ್ಗೆ ನಾನು ಕ್ಯಾಬಿನೆಟ್ ನಲ್ಲಿ ರಾಮನಗರ ಈಗಾಗಲೇ ಮೆಡಿಕಲ್ ಕಾಲೇಜು ಕೆಲಸ ನಡೀತಾ ಇದೆ. ನಡೀತಾ ಇದೆ ನೋಡ್ರಿ ಇಕ್ಬಾಲ್ ಸಾಹೇಬ್ರೆ, ನಂಗೆ ಗೊತ್ತಿಲ್ಲ.
ನಡೀತಾ ಇದೆ. ಇವತ್ತು ಬೆಳಗ್ಗೆ ಕ್ಯಾಬಿನೆಟ್ ನಲ್ಲಿ ನಮ್ಮ ಹೌಸಿಂಗ್ ಬೋರ್ಡ್ ನಿಂದ ಇಪ್ಪತ್ತೈದು ಎಕರೆ ಜಮೀನಿಗೆ ಅರವತ್ತು ಕೋಟಿ ರೂಪಾಯಿ ಮೀಸಲಾಗಿ ಇಡ್ಲಿಕ್ಕೆ, ಕನಕಪುರದ ಮೆಡಿಕಲ್ ಕಾಲೇಜಿನ ಮೀಸಲಾಗಿ ಇಡ್ಲಿಕ್ಕೆ ಈಗಾಗಲೇ ಕ್ಯಾಬಿನೆಟ್ ಕೂಡ ತೀರ್ಮಾನ ಆಗಿದೆ. ನೆಕ್ಸ್ಟ್ ಕ್ಯಾಬಿನೆಟ್ಗೆ ಅದನ್ನ ಮುಂದಕ್ಕೆ ಇನ್ನು ಎಷ್ಟು ಬೇಕು ಅದಕ್ಕೆ ಹಣ ಆ ಕೂಡ ಕೂಡ ಬರ್ತಾ ಇದೆ. ಅಂದ್ರೆ ನಾನು ಏನ್ ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ನಾವೇನ್ ಕೊಟ್ಟ ಮಾತು ಏನಿದೆ ಆ ಮಾತನ್ನ ಉಳಿಸ್ಕೊಳ್ಳುವಂತ ಕೆಲಸ ಕೂಡ ನಾವು ಮಾಡ್ಕೊಂಡು ಬಂದಿದ್ದೇವೆ. ನಾನು ಬೆಂಗಳೂರಿಗೆ ಹಿಂದೆ ಕನಕಪುರದಲ್ಲಿ ಏನು ನಮ್ಮ ಶಿವನಹಳ್ಳಿಯಲ್ಲಿ ಒಂದು ದೇವಸ್ಥಾನದಲ್ಲಿ ವೀರಭದ್ರೇಶ್ವರ ದೇವರ ಸನ್ನಿಧಿಯಲ್ಲಿ ನಿಮ್ಮ ಆಸ್ತಿಗಳನ್ನ ನೀವು ಯಾರು ಮಾಡ್ಕೊಳಕ್ ಹೋಗ್ಬೇಡಿ ಅಂತ ಒಂದು ಮಾತು ಹೇಳಿದೆ. ಇಡೀ ಜಿಲ್ಲೆಯಲ್ಲಿ ಇಡೀ ಜನ ವ್ಯಾಪಕವಾಗಿ ಟೀಕೆ ಮಾಡಿದ್ರು, ಚರ್ಚೆ ಮಾಡಿದ್ರು, ಅವಕಾಶ ಆಯ್ತು. ನಿಮ್ಮ ಆಸ್ತಿಗಳೆಲ್ಲ ಚಿನ್ನ ಆಗ್ತದೆ, ಸ್ಕ್ವೇರ್ ಫೀಟ್ ಆಗ್ತದೆ ಅಂತ ಹೇಳಿದೆ. ನನ್ನ ವಿರೋಧ ಪಾರ್ಟಿಯವರೆಲ್ಲ ಬೇಕಾದಷ್ಟೆಲ್ಲ ಟೀಕೆಗಳನ್ನ ಮಾಡಿದ್ರು. ನಾವು ಯಾರನ್ನು ಕೂಡ ಅದಕ್ಕೆ ನಾವು ಗಮನದಲ್ಲಿ ತಲೆ ಕೆಡಿಸ್ಕೊಳ್ಳೋಕ್ ಹೋಗದೆ ನಮ್ಮ ಕೆಲಸ ಮಾಡುವಂತದ್ದನ್ನ ಮುಂದುವರ್ಸ್ಕೊಂಡು ಹೋಗುವಂತ ಕೆಲಸವನ್ನ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ಅದಕ್ಕೆ ಜನ ಕೂಡ ಇವತ್ತು ನಮಗೆ ಪ್ರೋತ್ಸಾಹವನ್ನು ಕೂಡ ಕೊಟ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ಬಾಲಕೃಷ್ಣರವರು, ಡಿಕೆ ಶಿವಕುಮಾರ್, ನಾನು, ಯೋಗೇಶ್ ಮತ್ತು ನಮ್ಮ ಇಕ್ಬಾಲ್ ಹುಸೇನ್ ಅವರು ನಾಲ್ಕು ಜನ ಈ ಜಿಲ್ಲೆಯ ಶಾಸಕರು, ರವಿ ಅವರಿದ್ದಾರೆ, ವಿಧಾನ ಪರಿಷತ್ ಸದಸ್ಯರು, ಮಾಜಿ ಸಂಸತ್ ಸದಸ್ಯ ಸುರೇಶ್ ಅವರಿದ್ದಾರೆ. ನಮ್ಗೆಲ್ಲ ಚುನಾವಣೆ ಒಂದೇ ದೃಷ್ಟಿಯಿಂದ ನಾವು ಇಟ್ಕೊಂಡು ಮಾಡ್ತಾ ಇಲ್ಲ. ಮುಂದಕ್ಕೆ ನಿಮ್ಮೆಲ್ಲರ ಬದುಕಿನಲ್ಲಿ ಒಂದು ಆಶಾಕಿರಣವನ್ನ ನೋಡ್ಬೇಕು, ನಮ್ಮ ಜೀವನದಲ್ಲಿ ನಿಮ್ಗೇನಾದ್ರು ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕು. ನಾವು ಕೂಡ ಬದುಕು ನಮ್ಮ ರಾಜಕಾರಣವನ್ನು ಮಾಡೋ ದೃಷ್ಟಿಯಿಂದ ಇವತ್ತು ಸಾಕ್ಷಿ ಗುಡ್ಡಗಳನ್ನ ಕೆಂಗಲ್ ಹನುಮಂತಯ್ಯನವರು ಮತ್ತು ಕೆಂಪೇಗೌಡರು ನಮ್ಮ ಜಿಲ್ಲೆಯವರು ಯಾವ ರೀತಿ ಬಿಟ್ಟು ಹೋಗ್ಬೇಕು, ಬಿಟ್ಟು ಹೋದ್ರು, ಆ ನಿಟ್ಟಿನಲ್ಲಿ ನಾವು ನಮ್ಮ ಕೆಲಸವನ್ನ ನಾವು ಮಾಡ್ಕೊಂಡು ನಾವು ಬರ್ತಾ ಇದ್ದೀವಿ. ಇವತ್ತು ನಾನು ಕರೆದು ಇಲ್ಲಿ ಬಂದು ಈ ಒಂದು ಜಿಲ್ಲಾ ಕಚೇರಿಯಲ್ಲಿ ಇವತ್ತು ಏನು ನಿಮ್ಮನ್ನ ಚರ್ಚೆ ಮಾಡ್ಲಿಕ್ಕೆ ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ, ಇದನ್ನ ಹಿಂದೆ ಬಿಡದಿ ಪ್ಲಾನಿಂಗ್ ಏರಿಯಾ ಅಥಾರಿಟಿ ಅಂತ ಇತ್ತು, ಏನಪ್ಪಾ ಇದಕ್ಕೆ ಹೊಸ ನಾಮಕರಣ ಮಾಡಬೇಕು ಅಂತೇಳಿ ನಾನು ಮಂತ್ರಿ ಆದ್ಮೇಲೆ ಇದನ್ನ ಗ್ರೇಟರ್ ಬೆಂಗಳೂರು ಪ್ಲಾನಿಂಗ್ ಅಥಾರಿಟಿ ಅಂತೇಳಿ, ಡೆವಲಪ್ಮೆಂಟ್ ಅಥಾರಿಟಿ ಅಂತೇಳಿ ಇದಕ್ಕೆ ಬದಲಾವಣೆಯನ್ನ ಮಾಡಿ ಈಗ ಇದಕ್ಕೆ ಗ್ರೇಟರ್ ಬೆಂಗಳೂರು ಇಂಟಿಗ್ರೇಟೆಡ್ ಟೌನ್ಶಿಪ್ ಮಾಡಬೇಕು ಅನ್ನೋದನ್ನ ನಾವು ತೆಗೆದುಕೊಂಡಿದ್ದೇವೆ. ತಮ್ಗೆ ಈಗಾಗಲೇ ಗೊತ್ತಿದೆ, ಗೌರವಾನ್ವಿತ ಕುಮಾರಸ್ವಾಮಿ ಅವರು ಅವರು ಮುಖ್ಯಮಂತ್ರಿ ಆಗಿದ್ದ ಸಂದರ್ಭದಲ್ಲಿ ಹದಿನೆಂಟು ಹತ್ತು ಎರಡ್ ಸಾವಿರದ ಆರರಂದು ಅವರು ರಾಮನಗರ, ಸೋಲೂರು, ನಂದಗುಡಿ, ಬಿಡದಿ, ಸಾತೂರು ಇದೆಲ್ಲ ಕೂಡ ಪೈಲಟ್ ಪ್ರಾಜೆಕ್ಟ್ ಆಗಿ ಪಿ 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 ಅಂದ್ರೆ ಪಬ್ಲಿಕ್ ಪ್ರೈವೇಟ್ ಪಾರ್ಟಿಸಿಪೇಷನ್, ಖಾಸಗಿಯ ಸಹಭಾಗಿತ್ವದೊಂದಿಗೆ ಅದನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಒಂದು ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. ಇಪ್ಪತ್ತೆಂಟು ಆರು ಅವರು ಗ್ಲೋಬಲ್ ಟೆಂಡರ್ ಕೂಡ ಅವರು ಕರೆದಿದ್ದಾರೆ. ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ಕುಮಾರಸ್ವಾಮಿ ಸಾಹೇಬರು ಕರೆದಿದ್ದಾರೆ. ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಏಳರಂದು ಮತ್ತೆ ಅವರು ವರ್ಕ್ ಆರ್ಡರ್ ಕೂಡ ಡಿ ಎಲ್ ಎಫ್ ಅವರಿಗೆ ಡೆವಲಪ್ಮೆಂಟ್ ಪಾರ್ಟ್ನರ್ ಅಂತೇಳಿ ಅವರು ಇಶ್ಯೂ ಮಾಡಿದ್ದಾರೆ. ಇಪ್ಪತ್ತೊಂಬತ್ತು ನಾಲ್ಕು ಒಂಬತ್ತೊಂದು ಡಿ ಎಲ್ ಎಫ್ ನವರು ಅವ್ರಿಗೆ ಹಣವನ್ನು ಕೊಡ್ತಾರೆ. ಆಮೇಲೆ ನನಗೆ ಬೇಡ ಅಂತೇಳಿ ಯಡಿಯೂರಪ್ಪನವ್ರ ಕಾಲದಲ್ಲಿ ಅದನ್ನ ವಿಡ್ರಾ ಮಾಡ್ತಾರೆ. ಆಮೇಲೆ ಒಂದು ಆರು ಎರಡ್ ಸಾವಿರದ ಹತ್ತರಂದು ಗ್ಲೋಬಲ್ ಟೆಂಡರ್ ಕೂಡ ಫ್ಲೋಟ್ ಮಾಡ್ತಾರೆ ಯಡಿಯೂರಪ್ಪನವರು. ಎರಡನೇ ಬಾರಿಗೆ ಇಂಟಿಗ್ರೇಟೆಡ್ ಟೌನ್ಶಿಪ್ ನ ಪಿ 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 ಪ್ರಾಜೆಕ್ಟ್ ಅಲ್ಲಿ ಮಾಡ್ತಾರೆ. ಸೊ ಗೌರ್ಮೆಂಟ್ ಇದನ್ನ ಹೊಸ ರಿವೈಸ್ಡ್ ಲ್ಯಾಂಡ್ ಅಕ್ವಿಷನ್ ಆಕ್ಟ್ ನಮ್ಮ ಸದಾನಂದ ಕಾಲದಲ್ಲಿ ಮೂರು ಹನ್ನೊಂದು ಎರಡ್ ಸಾವಿರದ ಹನ್ನೊಂದಕ್ಕೆ ಬರ್ತದೆ. ಆಮೇಲೆ ಸಿದ್ದರಾಮಯ್ಯ ಅವರ ಕಾಲದಲ್ಲಿ ಗ್ರೇಟರ್ ಬೆಂಗಳೂರು ಬಿಡದಿ ಸ್ಮಾರ್ಟ್ ಸಿಟಿ ಲೋಕಲ್ ಪ್ಲಾನಿಂಗ್ area ಅಂತೇಳಿ ಡಿಕ್ಲೇರ್ ಮಾಡಿ ಮೂವತ್ತೆಂಟು ಹಳ್ಳಿಗಳಿಗೆ, ವಿಲೇಜಸ್, ಹತ್ತು ಹಳ್ಳಿಗಳನ್ನ ಸೇರಿಸಿ ಒಂದು ಟೌನ್ಶಿಪ್ ಅನ್ನು ಕೂಡ ನಿರ್ಮಾಣವನ್ನು ಮಾಡ್ತಾರೆ. ಈ ಮಧ್ಯದಲ್ಲಿ ಆರು ಹತ್ತು ಎರಡ್ ಸಾವಿರದ ಇಪ್ಪತ್ತರಂದು ಆರು ಒಂದು ಎರಡ್ ಸಾವಿರದ ಇಪ್ಪತ್ತರಂದು ಬಿ ಎಸ್ ಯಡಿಯೂರಪ್ಪನವರ ಸರ್ಕಾರ ಒಂಬತ್ತು ಒಂಬೈನೂರ ಹತ್ತು ಎಕರೆಯನ್ನ ಈ ಕೆ ಡಿ ಬಿಗೆ ನೋಟಿಫೈ ಮಾಡಿ ಅದನ್ನ ಟೌನ್ಶಿಪ್ ಏರಿಯಾಗೆ ಇಂಡಸ್ಟ್ರಿಯಲ್ ಟೌನ್ಶಿಪ್ ಅಂತ ಅವರು ಮಾಡ್ತಾರೆ. ಇವತ್ತು ನಾನು ಗ್ರೇಟರ್ ಬೆಂಗಳೂರು ಬಿಡದಿ ಸ್ಮಾರ್ಟ್ ಸಿಟಿ ಪ್ಲಾನಿಂಗ್ ಅಥಾರಿಟಿನ ಅಪ್ಗ್ರೇಡ್ ಮಾಡಿ ಹದಿನೆಂಟು ಹನ್ನೊಂದು ಇಪ್ಪತ್ತ್ ಮೂರಕ್ಕೆ ತೀರ್ಮಾನವನ್ನ ನಾನು ಕೈಗೊಳ್ತಾ ಇದ್ದೇನೆ, ಕೈಗೆತ್ತಿಕೊಂಡಿದ್ದೇನೆ. ಅದಾದ್ಮೇಲೆ ಹದಿನೈದು ಮೂರು ಎರಡ್ ಸಾವಿರದ ನಾಲ್ಕರಂದು ಇಪ್ಪತ್ನಾಲ್ಕರಂದು ಇದು ಬಜೆಟ್ ಅಲ್ಲೂ ಕೂಡ ಈ ಟೌನ್ಶಿಪ್ ಮಾಡ್ತೀನಿ ಅಂತ ಹೇಳಿ ನಾನು ಘೋಷಣೆಯನ್ನ ಸಿದ್ದರಾಮಯ್ಯನವರು ಅದನ್ನ ಮಾಡ್ತಾರೆ. ಸೊ ಸರ್ಕಾರ ಕ್ಯಾಬಿನೆಟ್ ಕೂಡ ಈಗ ಇಪ್ಪತ್ತೈದು ಹತ್ತು ಎರಡು ಇಪ್ಪತ್ತೈದರಂದು ಆಗ್ತದೆ. ತಿರ್ಗಾ ಪ್ರಿಲಿಮಿನರಿ ನೋಟಿಫಿಕೇಶನ್ ಕೂಡ ಹನ್ನೆರಡು ಮೂರು ಇಪ್ಪತ್ತೈದು ಆಗ್ತದೆ. ಈ ಮಧ್ಯದಲ್ಲಿ ಒಂಬತ್ತು ಹಳ್ಳಿ ಒಟ್ಟು ಎಂಟು ಸಾವಿರದ ನಾನೂರ ತೊಂಬತ್ಮೂರು ಎಕರೆ, ಪ್ರೈವೇಟ್ ಲ್ಯಾಂಡ್ ಆರು ಸಾವಿರದ ಏಳ್ನೂರ ಮೂವತ್ತೊಂದು ಎಕರೆ ಇದೆ. ನೀರು ಇರುವಂತ ಜಾಗ ಹತ್ತು ಸಾವಿರದ ಒಂದ್ ಸಾವಿರದ ಹನ್ನೆರಡು ಎಕರೆ ಇದೆ. ಸೊ ಇದು ಇಂಟರ್ನಲ್ ರಿಸೋರ್ಸಸ್ ಈಗಾಗಲೇ ನಾವು ಸುಮಾರು ಮೂರು ಸಾವಿರ ಕೋಟಿ ರೆಡಿ ಮಾಡ್ಕೊಂಡಿದ್ದೇವೆ. ಹೊರಗಡೆಯಿಂದ ಸಾಲ ತೆಗೆದುಕೊಳ್ಳಕ್ಕೆ ಮತ್ತೊಂದೆಲ್ಲ ಸೇರಿ ಸುಮಾರು ಹದಿನೇಳು ಸಾವಿರ ಕೋಟಿ ಇವತ್ತು ಇಟ್ಕೊಂಡು ಒಟ್ಟು ಇಪ್ಪತ್ತು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ರೆಡಿಯಾಗಿ ಸಾಲನು ತೆಗೆದುಕೊಂಡು ನಮ್ಮ ಸ್ವಂತ ಹಣನು ಕೂಡ ಇವತ್ತು ಇಟ್ಕೊಂಡು ಇವತ್ತು ಕಾರ್ಯಕ್ರಮ ಮಾಡಲಿಕ್ಕೆ ಹೊರಟಿದ್ದೇವೆ. ಈಗ ಇವತ್ತು ನಾನು ಕೂತ್ಕೊಂಡು ಇಲ್ಲಿ ಅನೇಕ ವಿಚಾರಗಳನ್ನ ಚರ್ಚೆ ಮಾಡಿದ್ದೇನೆ. ಮುಂದಕ್ಕೆ ಈ ಟೌನ್ಶಿಪ್ ಅನ್ನ ಏನ್ ಕುಮಾರಸ್ವಾಮಿ ಅವರು ತೀರ್ಮಾನ ಮಾಡಿದ್ರು, ಬಿಜೆಪಿ ಅವ್ರ ಕಾಲದಲ್ಲಿ ಬೇಕಾದ್ರೆ ಇದನ್ನ ತೆಗಿಬೋದಾಗಿತ್ತು. ಈಗ ತಾನೇ ರೈತರುಗಳು ಪಾಪ ಅವರ ನೋವು ದುಃಖ ದುಮಾನವನ್ನು ಹೇಳ್ಕೊಂಡ್ರು. ಅವರ ದುಃಖ ದುಮಾನ ನನ್ನ ಬಗ್ಗೆ ಪ್ರಶ್ನೆ ಮಾಡಕ್ ಹೋಗುದಿಲ್ಲ. ಅವರು ಕೂಡ ಹೇಳ್ಕೊಂಡ್ರು ಅವರ ವಿಚಾರನ.
ನಾನು ಅವ್ರು ಬೇಕಾದ್ರೆ ಕುಮಾರಸ್ವಾಮಿ ಅವರು ಬೇಡ ಅಂತ ಹೇಳ್ಬೋದಾಯ್ತು, ರಿಜೆಕ್ಟ್ ಮಾಡ್ಬೋದಾಯ್ತು. ಇಲ್ಲ ಅದಾದ್ಮೇಲೆ ಯಡಿಯೂರಪ್ಪ ಆಗಲಿ, ಬೊಮ್ಮಾಯಿ ಆಗಲಿ, ಸದಾನಂದ ಗೌಡರು ಅವರು ಕೂಡ ರಿಜೆಕ್ಟ್ ಮಾಡ್ಬೋದಾಯ್ತು. ಆದ್ರೆ ಇಂತಹ ಸಂದರ್ಭದಲ್ಲಿ ರಾಜಕೀಯದ ಸನ್ನಿವೇಶದಲ್ಲಿ ಯಾರು ಕೂಡ ಒಂದ್ಸತಿ ನೋಟಿಫಿಕೇಶನ್ ಆದ್ಮೇಲೆ ಡಿನೋಟಿಫೈ ಮಾಡ್ಲಿಕ್ಕೆ ಅವಕಾಶ ಇಲ್ಲ. ಡಿನೋಟಿಫಿಕೇಶನ್ ಮಾಡಿದ್ರೆ ಬೇಕಾದಷ್ಟು ಸಮಸ್ಯೆಗಳು ಉದ್ಭವ ಆಗ್ತದೆ ಅಂತೇಳಿ ಯಾರು ಕೂಡ ತೆಗೆದುಕೊಳ್ಳಕ್ಕೆ ಸಾಧ್ಯ ಇಲ್ಲ. ಈ ಮಧ್ಯ ನಾವು ಸುಮಾರು ಎಸ್ ಟಿ ಆರ್ ಆರ್ ರಸ್ತೆ ಕೂಡ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ, ಅದನ್ನು ಕನೆಕ್ಟ್ ಮಾಡಬೇಕು. ನೈಸ್ ರಸ್ತೆ ಹನ್ನೊಂದು ಕಿಲೋಮೀಟರ್ ದೂರದಲ್ಲಿದೆ, ಅದನ್ನು ಕೂಡ ಕನೆಕ್ಟ್ ಮಾಡಬೇಕು. ಮೈಸೂರು ಬೆಂಗಳೂರು ಹೈವೇ ಐದು ಕಿಲೋಮೀಟರ್ ಇದೆ ಮತ್ತು ಬೆಂಗಳೂರು ದಿಂಡಿಗಲ್ ಹೈವೇ ಎರಡು ಎರಡು ಕಿಲೋಮೀಟರ್ ಇದೆ. ಕನಕಪುರ ರಸ್ತೆ ಅದನ್ನು ಕೂಡ ನಾನು ಕನೆಕ್ಟ್ ಮಾಡಬೇಕು ಅಂತೇಳಿ ಈಗಾಗಲೇ ತೀರ್ಮಾನವನ್ನು ಕೂಡ ನಾನು ಮಾಡಿದ್ದೇನೆ. ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಕೂಡ ನಾವು ಇದಕ್ಕೆ ಈ ಸಂದರ್ಭದಲ್ಲಿ ನಾವು ರೂಪಿಸಿದ್ದೇವೆ. ಈ ಮಧ್ಯದಲ್ಲಿ ಇವತ್ತು ಇದಕ್ಕೆ ಹೊಸ ರೂಪ ಕೊಡಬೇಕು. ಹಿಂದೆ ದೇವೇಗೌಡರ ಕಾಲದಲ್ಲಿ, ಬೇರೆ ಬೇರೆ ಕಾಲದಲ್ಲಿ ನಮ್ಮ ಬಿಡದಿ ಟೌನ್ಶಿಪ್ ಅಂದ್ರೆ ಇದು ಇಂಡಸ್ಟ್ರಿಯಲ್ ಟೌನ್ಶಿಪ್ ಆಯ್ತು. ಆರು ಲಕ್ಷ ಐದು ಲಕ್ಷ ಜಮೀನು ನನಗೂ ನೆನಪಿದೆ. ಸಿ ಎಂ ಲಿಂಗಪ್ಪನವರು ಎಂ ಎಲ್ ಆಗಿದ್ದಾಗ ಬರೀ ಆರು ಲಕ್ಷ ರೂಪಾಯಿಗೆ ಡೆಪ್ಟಿ ಕಮಿಷನರ್ ಆಗಿದ್ದ ಸಂದರ್ಭದಲ್ಲಿ ಅವರು ಬೈ ಎಲೆಕ್ಷನ್ ಅಲ್ಲಿ ಗೆದ್ದ ಮೇಲೆ ಚರ್ಚೆ ಆಗಿ ತೀರ್ಮಾನ ಆಯ್ತು. ಆಗ ಆರು ಲಕ್ಷ, ಏಳು ಲಕ್ಷ, ಎಂಟು ಲಕ್ಷ ಎಲ್ಲ ಕೊಡ್ತಾ ಇದ್ರು. ಆಮೇಲೆ ಹತ್ತು ಲಕ್ಷಕ್ಕೆ ಬಂತು. ಅದಾದ್ಮೇಲೆ ಬೇಕಾದಷ್ಟು ಟೌನ್ಶಿಪ್ ಕೂಡ ಎಲ್ಲ ಬೆಳ್ಕೊಂಡು ಬಂದಿದೆ. ಇವತ್ತು ನಾವು ಮೂವತ್ತು ಕಿಲೋಮೀಟರ್ ಬೆಂಗಳೂರು ಹತ್ತಿರದಲ್ಲಿದೆ. ಈ ಒಂಬತ್ತು ಸಾವಿರ ಎಕರೆನ ನನ್ನ ವ್ಯಾಪ್ತಿಗೆ ನಾನು ಯಾವ ಕಾರಣಕ್ಕೂ ನನ್ನ ಅವಧಿಯಲ್ಲಿ ನಾನು ಡಿನೋಟಿಫೈ ಮಾಡಲಿಕ್ಕೆ ಅವಕಾಶ ನನಗೆ ಇರುವುದಿಲ್ಲ. ಕಾನೂನು ಅದಕ್ಕೆ ಅವಕಾಶ ಕೂಡ ಕೊಡುವುದಿಲ್ಲ, ಯಾರೇ ಎಷ್ಟೇ ಒತ್ತಡ ಹೇಳಿದ್ರು. ಆದ್ರೆ ಇದರಿಂದ ಜನರಿಗೆ, ರೈತರಿಗೆ ಅನುಕೂಲ ಆಗ್ಬೇಕು, ಅದು ಮಾತ್ರ ನಾನು ಗಮನ ಬಯಸಿದ್ದೇನೆ. ಈಗಾಗಲೇ ಇಲ್ಲಿ ಹೊಸ ಆಕರ್ಷಣೆಯನ್ನ ಮಾಡಬೇಕು, ಹೊಸ ಜನರಿಗೆ ಆಗ್ಬೇಕು, ಬೆಂಗಳೂರು ದಕ್ಷಿಣ ಜಿಲ್ಲೆಗೆ ಹೆಚ್ಚಿಗೆ ಶಕ್ತಿ ಬರಬೇಕು, ಉದ್ಯೋಗಗಳ ಸೃಷ್ಟಿ ಆಗ್ಬೇಕು, ನಿಮ್ಮೆಲ್ಲರ ಆಸ್ತಿ ಮೌಲ್ಯಗಳಿಗೆ ಬೆಲೆ ಸಿಗ್ಬೇಕು ಅನ್ನೋ ದೃಷ್ಟಿಯಿಂದ ಇಲ್ಲಿ ನಾನು ಒಂದು ಹೊಸ ಬಿಸ್ನೆಸ್ ನ ಇಲ್ಲಿ ರೂಪಿಸ್ಬೇಕು. ಜನರಿಗೆ ಬಂದು ಇಲ್ಲಿ ಬರೀ ಕೈಗಾರಿಕಾ ಪ್ರದೇಶಕ್ಕೆ ಮಾತ್ರ ಬರಬಾರ್ದು, ಬೇರೆದಕ್ಕೂ ಬರಬೇಕು, ಹಾಸ್ಪಿಟಲ್ಗಳು ಬರಬೇಕು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಏನು ಒಂದು ಹೊಸ ರೂಪ ಬಂದಿದೆ, ಅದು ಕೂಡ ಬರಬೇಕು. ಇಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಸಿಟಿ ಇಲ್ಲಿ ರಾಷ್ಟ್ರ ಮಟ್ಟದಲ್ಲೇ ಮೊದಲನೇ ಸಿಟಿ ಈ ಭಾಗದಲ್ಲಿ ಬೆಳಿಬೇಕು ಅನ್ನೋ ದೃಷ್ಟಿಯಿಂದ ಮುಂದಿನ ದಿನದಲ್ಲಿ ಇಲ್ಲಿ ಮೆಟ್ರೋ ಕೂಡ ಇಲ್ಲಿಗೆ ತೆಗೆದುಕೊಂಡು ಬರ್ಬೇಕು ಅಂತ ಹೇಳಿ ಈಗಾಗಲೇ ನಾನು ಟ್ರಾಫಿಕ್ ನ ಕಂಜೆಷನ್ ನ ಕಡಿಮೆ ಮಾಡಬೇಕು ಅಂತ ಹೇಳಿ ಈಗಾಗಲೇ ನಾನು ನನ್ನ ಪ್ಲಾನಿಂಗ್ ಅನ್ನು ಕೂಡ ನಾನು ಸಿದ್ಧತೆಯನ್ನು ನಾನು ಈಗಾಗಲೇ ನಾನು ಮಾಡ್ತಾ ಇದ್ದೇನೆ.
ಈ ಹಿನ್ನೆಲೆಯಲ್ಲಿ ಈ ಯೋಜನೆಗಳನ್ನ, ಇದಲ್ಲದೆ ಹೆಲ್ತ್ ಸಿಟಿ, ಒಂದಷ್ಟು ಜನರಿಗೆ ಹೆಲ್ತ್ಗೋಸ್ಕರ ಜಾಗ ಕೊಡಬೇಕು ಮತ್ತು ಬೇರೆ ಬೇರೆಗೆಲ್ಲ ರೆಸಿಡೆನ್ಷಿಯಲ್ ಒಂದು ಮಾಡಿ ಇಲ್ಲೇ ಉದ್ಯೋಗಗಳನ್ನ ಸೃಷ್ಟಿ ಮಾಡಿ ಇಲ್ಲೇ ಒಳ್ಳೊಳ್ಳೆ ಮನೆಗಳನ್ನ ಕಟ್ಕೊಳ್ಬೇಕು, ಇಲ್ಲೇ ಒಂದು ಹೊಸ ಬೆಂಗಳೂರು ನಗರವನ್ನ ತಯಾರು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಗ್ರೇಟರ್ ಬೆಂಗಳೂರು ಇಂಟಿಗ್ರೇಟೆಡ್ ಟೌನ್ ಟೌನ್ಶಿಪ್ ಅನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಮತ್ತು ನಮ್ಮ ಬೈರಮಂಗಲ ಕೆರೆಗೆ ಸುಮಾರು ಈಗಾಗಲೇ ಅದು ಸುತ್ತಮುತ್ತಲು ಒಂದು ಸಾವಿರ ಕೋಟಿ ರೂಪಾಯಿಯನ್ನ ನಾನು ಬಂಡವಾಳ ಹಾಕಿ ಆ ಕೆರೆಗೆ ನೀರ್ನ, ಇಲ್ಲಿ ಬರುವಂತ ನೀರನ್ನೆಲ್ಲ ಟ್ರೀಟ್ ಮಾಡಿ ಅದರ ಸುತ್ತಮುತ್ತ ಎಲ್ಲ ಡೆವಲಪ್ಮೆಂಟ್ ಮಾಡ್ಬೇಕು ಅಂತೇಳಿ ನಾವು ತೀರ್ಮಾನವನ್ನು ಕೂಡ ನಾವು ಮಾಡಿದ್ದೇವೆ. ಇವತ್ತು ನಮ್ಮ ರೈತರು ಪಾಪ ಅವ್ರು ನಾವು ಹೇಳ್ಕೊಟ್ರು, ತಪ್ಪೇನಿಲ್ಲ. ಕೆಲವು ರಾಜಕಾರಣ ಮಾಡೋರಿದ್ದಾರೆ, ರಾಜಕಾರಣ ಮಾಡೋರಿದ್ದಾರೆ, ರಾಜಕಾರಣ ಮಾಡ್ಬಿಟ್ಟು ಆ, ಟೀಕೆ ಮಾಡೋರಿದ್ದಾರೆ, ಇವೆಲ್ಲ ಇರ್ತಾರೆ. ಆದ್ರೆ ಈ ಯೋಜನೆಗೆ ರೈತರು ಮತ್ತು ಭೂ ಮಾಲೀಕರೇ ಒಂದು ಸಹಭಾಗಿತ್ವವನ್ನು ಕೂಡ ವಹಿಸಬೇಕು. ಅವರ ಆಸ್ತಿಗೆ ಬೆಲೆಯನ್ನ ಕೊಡಬೇಕು, ಒಳ್ಳೆ ಬೆಲೆ ಕೊಡಬೇಕು. ಮುಂದೆ ಏನ್ ಕಳ್ಕೊಳ್ತಾರೆ ಆ ಕಳ್ಕೊಳ್ಳಿಕ್ಕೆ ಅವ್ರಿಗೂ ಕೂಡ ಒಂದು ಗೌರವ ರೀತಿಯಲ್ಲಿ ಅವರು ನಡ್ಸ್ಕೊಳ್ಬೇಕು ಅನ್ನೋದು ನನ್ನ ಚಿಂತನೆ. ಇದು ನಾವೆಲ್ಲ ಕೂತ್ಕೊಂಡು ಈಗಾಗಲೇ ಚರ್ಚೆ ಮಾಡಿದ್ದೀವಿ. ಇಲ್ಲಿ ಮಧ್ಯದಲ್ಲಿ ಸುಮಾರು ಏನ್ ಎಂಟತ್ತು ಹಳ್ಳಿಗಳು ಬರ್ತದೆ, ಯಾವ ಹಳ್ಳಿಯನ್ನು ಕೂಡ ನಾವು ಡಿಸ್ಟರ್ಬ್ ಮಾಡುದಿಲ್ಲ. ನಂಬರ್ ಒನ್, ಇಪ್ಪತ್ತಾರು ಹಳ್ಳಿಗಳು ಕೂಡ ನಾವು ಡಿಸ್ಟರ್ಬ್ ಮಾಡೋದಿಲ್ಲ. ಎಲ್ಲ ಇಪ್ಪತ್ತಾರು ಹಳ್ಳಿಗಳು ಕೂಡ ನಗರಗಳಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಮಾಡ್ತೀವಿ ಆ ರೀತಿ ಡೆವಲಪ್ ಮಾಡುವಂಥದ್ದು. ಸುತ್ತಲೂ ಕೂಡ ಅದಕ್ಕೆ ಒಂದು ಪೆರಿಫೆರಲ್ ಹಳ್ಳಿಗಳಿಗೆ ರಸ್ತೆ, ರಿಂಗ್ ರೋಡ್ ಅನ್ನ ಉದ್ಭವ ಮಾಡುವಂತ ಕೆಲಸ. ಅಲ್ಲಿ ವಿದ್ಯಾಸಂಸ್ಥೆಗಳಿಗಿರ್ಬೋದು, ಬೇರೆ ಬೇರೆ ಕೆಲವು ಏನೇ ಇದ್ರು ಕೂಡ ಅವ್ರಿಗೆ ಶೈಕ್ಷಣಿಕ ಆದಂತ ವಿಚಾರಕ್ಕಿರ್ಬೋದು, ಎಲ್ಲದಕ್ಕೂ ಕೂಡ ಅವ್ರಿಗೆ ಸೌಲಭ್ಯವನ್ನು ಒದಗಿಸ್ಕೊಡ್ಲಿಕ್ಕೆ ನಾವು ಮಾಡಿದ್ದೇವೆ. ಈ ರೈತರು ಕೂಡ ನಾವು ಇಲ್ಲಿ ಈ ಒಂದು ಟೌನ್ಶಿಪ್ ನಲ್ಲಿ ಭೂ ಮಾಲೀಕರಾಗಿ ಕೆಲವ್ರನ್ನ ಉಳಿಸ್ಕೊಳ್ಳಲಿಕ್ಕೆ ಕೂಡ ನಾವು ಈಗಾಗಲೇ ಆ, ಯೋಜನೆಗಳನ್ನ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಮತ್ತು ಏನು ಪುನರ್ವಸತಿ ಕಾರ್ಯಕ್ರಮ ಇದೆ, ಆ ಹಿಂದೆ ರಾಜೀವ್ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ತೀರ್ಮಾನ ಮಾಡಿ ಮನಮೋಹನ್ ಸಿಂಗ್ ಅವರಿದ್ದಾಗ ಒಂದು ವಿಶೇಷವಾದಂತ ಒಂದು ಆರ್ ಆರ್ ಪಾಲಿಸಿಯನ್ನ ಮಾಡಿದ್ದಾರೆ. ಅದನ್ನು ಕೂಡ ನಾನು ಅದನ್ನ ಅಳವಡಿಸಿಕೊಂಡು ಈ ಸಂದರ್ಭದಲ್ಲಿ ಹಿಂದೆ ಎಷ್ಟು ಕೊಟ್ಟಿದ್ದಾರೋ ಕೊಟ್ಟಿದ್ದಾರೋ ಅದು ಮುಖ್ಯ ಅಲ್ಲ. ಸೊ ರೈ ನಿಮ್ಗೆಲ್ಲ ಗೊತ್ತಿದೆ, ಲ್ಯಾಂಡ್ ಗ್ರಾಂಟ್ ಲ್ಯಾಂಡ್ ಪ್ರೈಸಸ್ ಎಲ್ಲ ಹದಿನೈದು ಇದೆ, ಇಪ್ಪತ್ತಿದೆ, ಮೂವತ್ತಿದೆ, ನಲವತ್ತಿದೆ, ಐವತ್ತಿದೆ, ಈ ರೀತಿ ಎಲ್ಲ ಇದೆ, ಲಕ್ಷ ಇದೆ, ಪರ್ ಏಕರ್ ಇದೆ. ಆದ್ರೆ ನಾನು, ಬಾಲಕೃಷ್ಣರವರು, ಸುರೇಶ್ ರವರು, ನಮ್ಮ ರವಿ ಅವರು, ನಮ್ಮ ಇಕ್ಬಾಲ್ ಹುಸೇನ್ ಅವರು, ನಟರಾಜ್ ಅವರು, ನಾವೆಲ್ಲ ಕೂತ್ಕೊಂಡು ಜಿಲ್ಲಾಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಈ ರೈತರಿಗೆ ಅನ್ಯಾಯ ಆಗ್ಬಿಡ್ಬಾರ್ದು ಅನ್ನೋ ದೃಷ್ಟಿಯಿಂದ ಅನೇಕ ತೀರ್ಮಾನಗಳನ್ನ ಇವತ್ತು ನಾವು ಮಾಡಿದ್ದೇವೆ. ತಮ್ಗೆಲ್ಲ ಗೊತ್ತಿದೆ, ಬೆಂಗಳೂರು ನಗರದಲ್ಲೂ ಕೂಡ ಈಗಾಗಲೇ ನಾವು ಕೆಂಪೇಗೌಡ ಲೇಔಟ್ ಇರ್ಬೋದು, ಶಿವರಾಮ್ ಕಾರಂತ್ ಲೇಔಟ್ ಇರ್ಬೋದು, ಎಲ್ಲ ಮಾಡಿದ್ದೇವೆ. ಪಾಪ ರೈತರೆಲ್ಲ ಬಹಳ ಅನುಭವಿಸ್ತಾ ಇದ್ದಾರೆ, ತೊಂದರೆ ಅನುಭವಿಸ್ತಾ ಇದ್ದಾರೆ. ಅಲ್ಲಿ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್ ಅನ್ನು ನಾವು ಅಲ್ಲಿ ಕೊಟ್ಟಿದ್ದೇವೆ. ಏನು ಡೆವಲಪ್ಮೆಂಟ್ ಮಾಡಿದ್ದಾರೆ, ಏನು ಉಳಿತದೆ, ಅದಕ್ಕೆ ಸಿಕ್ಸ್ಟಿ ಫಾರ್ಟಿ ಸ್ಕೀಮ್. ಇಲ್ಲಿ ನಾವು ಸರ್ಕಾರ ಮಾಡ್ಬೇಕಾದ್ರೆ ಹಳ್ಳಿಲಿ ನೀವು ಲೋಕಲ್ ಕಾಂಟ್ರಾಕ್ಟರ್ಸ್ ಮಾಡ್ಬೇಕಾದ್ರೆ ಬೇರೆ ವಿಚಾರ. ಇಲ್ಲಿ ನಾವು ವಾಟರ್ ಟ್ರೀಟ್ಮೆಂಟ್ ಅವಕಾಶ ಕೊಡಬೇಕು, ಬೆಂಗಳೂರು ಉತ್ತಮವಾದಂತ ನೀರು ಒದಗಿಸ್ಕೊಡ್ಬೇಕು, ಪವರ್ ಸ್ಟೇಷನ್ಗಳು ಮಾಡಬೇಕು, ಪಾರ್ಕ್ ಇಡಬೇಕು, ದೊಡ್ಡ ದೊಡ್ಡ ರೋಡ್ ಇರಬೇಕು. ನಮ್ದೇ ಆದಂತ ಬೇಕಾದಷ್ಟು ಗೈಡ್ಲೈನ್ಸ್ ಇರ್ತದೆ. ಯಾವುದೇ ಆಗ್ಲಿ ಸರ್ಕಾರ ಮಾಡುವಂತ ಒಂದು ಟೌನ್ಶಿಪ್ ಅಲ್ಲಿ ಬೇಕಾದಷ್ಟು ಇರ್ತದೆ. ನೋಡಿಯಪ್ಪ, ಇದು ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಗ್ತದೆ.
ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ಸಾವಿರ
ಇಪ್ಪತ್ತು ಸಾವಿರದಿಂದ ಇಪ್ಪತ್ನಾಲ್ಕು ಸಾವಿರ ಕೋಟಿ ಆಗ್ಬೋದು. ರೈತರಿಗೆ ಈ ರೀತಿ ತೀರ್ಮಾನವನ್ನ ಮಾಡಿದ್ದೇವೆ.
ಲ್ಯಾಂಡ್ ಕಾಂಪನ್ಸೇಷನ್ ಪೂರ್ತಿ ಕೊಟ್ರೆ,
ಲ್ಯಾಂಡ್ ಕಾಂಪನ್ಸೇಷನ್ ಪೂರ್ತಿ ಕೊಟ್ರೆ, ಕೆಲವರು ಜಮೀನೇ ಬೇಕು ಅಂತ ಹೇಳಿದ್ರೆ, ಜಮೀನ್ ಶೇರಿಂಗ್ ಬೇಕು ಅಂದ್ರೆ ಕೊಡಿದ್ರೆ, ನಾನು ಕೆಲವರು ಇಲ್ಲದೆ ಹೋದವರು ಕೂಡ ಸಣ್ಣ ಸಣ್ಣವರು ಕೂಡ ಒಂದೊಂದು ಸೈಟ್ ಉಳಿಸ್ಕೊಳ್ಳೋರು ಉಳಿಸ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ಅವ್ರಿಗೆ ಒಂದೊಂದು ಸೈಟ್ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನ ನಾವು ಮಾಡಿದ್ದೇವೆ.
ಶೇರಿಂಗ್
Development fifteen thousand crores, land acquisition ten thousand.
Land ಅಕ್ವಿಷನ್ಗೆ ಹತ್ತು ಸಾವಿರ ಕೋಟಿ ರೂಪಾಯಿ ಆಗ್ತದೆ, ಅಭಿವೃದ್ಧಿಗೆ ಹದಿನೈದು ಸಾವಿರ ಕೋಟಿ ರೂಪಾಯಿ ಆಗ್ತದೆ.
ಸರ್, ಈ ವಿಚಾರವಾಗಿ ಸರ್ ರೈತರುಗಳು ಸಭೆ ಕರೆದಿಲ್ಲ ಅಂತ ಹೇಳಿ ಅವ್ರು ಆರೋಪ ಮಾಡ್ತಾ ಇದ್ದಾರೆ.
D C
ಮುಕ್ತವಾಗಿ ನಮ್ಮನ್ನ ಸಭೆ ಕರೀತಾ ಇಲ್ಲ.
ಜಿಲ್ಲಾಧಿಕಾರಿ
ನೋಡಿಯಪ್ಪ, ಅದೆಲ್ಲ ಜಿಲ್ಲಾಧಿಕಾರಿಗಳು ಮಾಡ್ತಾರೆ.
ಈಗ ಇದಾದ್ಮೇಲೆ
ಇದಾದ್ಮೇಲೆ
ಇದಾದ ಮೇಲೆ ಜಿಲ್ಲಾಧಿಕಾರಿಗಳು ಮಾತಾಡ್ತಾರೆ. ಈಗಲೇ ನಾವು ನೋಟಿಫಿಕೇಟ್ ಮಾಡಿದೀವಿ. ಈಗ ಸುಮಾರು ನಾನು ಹೇಳ್ತೀನಲ್ಲ, ಈಗಿರುವಂತ ಪೈಕಿ ಸೆವೆಂಟಿ ಪರ್ಸೆಂಟ್ ಜನ, ಸೆವೆಂಟಿ ಏಟ್ ಪರ್ಸೆಂಟ್ ಜನ
ಸಾವಿರದ ಒಂಬತ್ತು ಜನ ಮಾತ್ರ ಬೇಡ ಅಂತ
ಅರ್ಜಿ ಕೊಟ್ಟಿದ್ದಾರೆ. ಸಾವಿರದ ಒಂಬತ್ತು ಜನ ಮಾತ್ರ ಬೇಡ ಅಂತ ಹೇಳಿದ್ದಾರೆ.
ಆರು ಸಾವಿರ ಜನದ.
ಆರ್ ಸಾವಿರ ಜನದಲ್ಲಿ ಅವರೆಲ್ಲ ಕೂಡ ಕೊಟ್ಟಿದ್ದಾರೆ. ನಾವು ಪ್ರತಿಯೊಬ್ಬರಿಗೂ ನೋಟಿಸ್ ಇಶ್ಯೂ ಮಾಡಿದೀವಿ. ಎಲ್ಲರೂ ಕೂಡ ಅವರ ಕನ್ಸೆಂಟ್ ಕೂಡ ಕೊಟ್ಟಿದ್ದಾರೆ. ಅವರೆಲ್ಲ ದಾಖಲೆಗಳು ಕೂಡ ಇದೆ.
ವಿಚಾರಣೆ
ಇದನ್ನ ಯಾರು ನೋಟಿಫಿಕೇಶನ್ ಮಾಡಿದ್ರು ಅವರು ಕೂಡ ಬಹುಶಃ ಅವರು ನೋಟಿಫಿಕೇಶನ್ ಮಾಡಿದಂತ ಗೌರವಾನ್ವಿತ ಸಿದ್ಧ ಇವರು ನಮ್ಮ ಕುಮಾರಸ್ವಾಮಿ ಅವರು, ಅವ್ರು ಬೇಡ ಅಂತ ಹೇಳ್ಬೋದಾಯ್ತಲ್ಲ, ಅವ್ರು ಕೋರ್ಟ್ಗೆ ಹೋಗಿ ಸ್ಟೇ ಮಾಡ್ಬೋದಾಯ್ತಲ್ಲ. ಅವರು ಕೂಡ ಗೌರವದಿಂದ ನಾನು ಕಾನೂನು ಚೌಕಟ್ಟಿನಲ್ಲಿ ಮಾಡೋಕ್ ಆಗುದಿಲ್ಲ ಅಂತ ಹೇಳಿ ಅವರು ಕೂಡ ಕಾಂಪನ್ಸೇಷನ್ ಕೇಳಿದ್ದಾರೆ. ಅವರು ಕೂಡ ವಿತ್ ಇನ್ ತ್ರೀ ಡೇಸ್ ಅಲ್ಲಿ ನಾನು ಅವ್ರಿಗೆ ಹೇಳಿದ್ದೀನಿ, ಕರೆದು ಅವ್ರಿಗೆ ಫಸ್ಟ್ ಚೆಕ್ ಹ್ಯಾಂಡ್ ಓವರ್ ಮಾಡ್ಬಿಡಿ ಅಂತ ಹೇಳಿದ್ದೇನೆ. ಶಿಶಿ ನಗ್ತಾ ಇದ್ದಾನೆ. ಫಸ್ಟ್ ಚೆಕ್ ಅಂತ ತಕ್ಷಣ. ಇದಲ್ಲದೆ ಇನ್ನೊಂದಲ್ಲೇ ತಮ್ಗೆ ಹೇಳ್ತಾ ಇದ್ದೀನಿ, ಆ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟರ್ ದೂರದಲ್ಲಿ ಹೊಸ ಪ್ಲಾನಿಂಗ್ ಅಥಾರಿಟಿನ ಬೇರೆ ಬೇರೆ ಅಪೆಸಾರ್ಡ್ ಆಗಿ ಬೆಳೆಸ್ಲಿಕ್ಕೆ ಅವಕಾಶ ಕೊಡುದಿಲ್ಲ. ಅಲ್ಲೂ ಕೂಡ ನಾವು ಇದನ್ನ ರಸ್ತೆಗಳನ್ನ ಎಲ್ಲ ದೊಡ್ಡ ದೊಡ್ಡ ಮಾಡ್ಲಿಕ್ಕೆ ಹೊಸ ಪ್ಲಾನಿಂಗ್ ಅಥಾರಿಟಿ ಅಥಾರಿಟಿಲಿ ಒಂದು ಟೌನ್ಶಿಪ್ ಯಾರೇ ಪ್ರೈವೇಟೇ ಮಾಡ್ಲಿ ಬೇರೆಯವರೇ ಮಾಡ್ಲಿ, ಅವ್ರು ಇಷ್ಟೇ ರೋಡ್ ಬಿಡಬೇಕು, ಇಷ್ಟೇ ಜಾಗ ಬಿಡಬೇಕು, ಇಷ್ಟೇ ಸಿ ಎ ಬಿಡಬೇಕು ಅಂತ ಹೇಳಿ ಮಾಸ್ಟರ್ ಪ್ಲಾನ್ ಅನ್ನ ನಿರ್ಬಂಧವನ್ನ ನಾವು ಮಾಡ್ತೇವೆ.
ಮಾಸ್ಟರ್ ಪ್ಲಾನ್.
ಸಿಕ್ಸ್ಟಿ ವಿಲೇಜ್.
ಅರವತ್ತು ಹಳ್ಳಿಗಳಲ್ಲಿ ನಿರ್ಬಂಧ ಮಾಡ್ತೇವೆ. ಸುಮ್ಮನೆ ಎಲ್ಲೆಲ್ಲೋ ಕಟ್ಟಕ್ ಬರ್ಲಿಲ್ಲ. ಇವತ್ತು ಕ್ಯಾಬಿನೆಟ್ ಅಲ್ಲಿ ಕೂಡ ಯಾರು ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ಇಲ್ಲದೆ, ಪ್ಲಾನ್ ಸ್ಯಾಂಕ್ಷನ್ ಇಲ್ಲದೆ ಯಾರಿಗೂ ಪರ್ಮಿಷನ್ ಕೊಡಬಾರ್ದು, ನೀರು ಕೊಡಬಾರ್ದು, ಕರೆಂಟ್ ಕೊಡಬಾರ್ದು ಅಂತ ಸುಪ್ರೀಂ ಕೋರ್ಟ್ ಜಜ್ಮೆಂಟ್ ಆಗಿದೆ. ಅಂತದ್ದು ಇವತ್ತು ನಾನು ಕ್ಯಾಬಿನೆಟ್ ಅಲ್ಲಿ ತೆಗೆದುಕೊಂಡು ಹೋಗಿದ್ದೆ. ಆ ವಿಚಾರ ಏನೋ ಒಂದು ಒನ್ ಟೈಮ್ ಸೆಟಲ್ಮೆಂಟ್ ಮಾಡೋಣ ಅಂತ ಒಂದು ನಾಲ್ಕು ಲಕ್ಷ ಜನ ಅರ್ಜಿ ಹಾಕೊಂಡಿದ್ದಾರೆ. ಅದನ್ನ ಚೀಫ್ ಮಿನಿಸ್ಟರ್ ನಾಳೆ ನನಗೆ ಕ್ಯಾಬಿನೆಟ್ ಅಲ್ಲಿ ಡಿಸಿಷನ್ ತಗೊಂಡಿವಿ. ನಾಳೆ ಅದನ್ನ ಲೆಕ್ಕಾಚಾರ ಹಾಕ್ಬಿಟ್ಟು ಅದು ಒಂದು ಮೇಜರ್ ಅನೌನ್ಸ್ಮೆಂಟ್ ನಾಳೆ ನಾಡಿದ್ರಲ್ಲಿ ನಾನು ಮಾಡ್ತೇನೆ. ಆ ಜಮೀನ್ ಕಳ್ಕೊಂಡವ್ರಿಗೆ, ದುಡ್ಡು ತೆಗೆದುಕೊಟ್ಟವ್ರು, ಆಸೆ ಇರೋರ್ಗೆ ಅವರು ಕೂಡ ಇನ್ಕಮ್ ಟ್ಯಾಕ್ಸ್ ಎಕ್ಸೆಂಪ್ಷನ್, ಮುಂದಕ್ಕೆ ಸ್ಟಾಂಪ್ ಡ್ಯೂಟಿ ಮತ್ತು ಆರ್ ಆರ್ ಪಾಲಿಸಿ ವಿಚಾರದಲ್ಲಿ ಇವೆಲ್ಲ ಕೂಡ ಇದೆ. ಇದಲ್ಲದೆ ಜಮೀನನ್ನ ಕಳ್ಕೊಂಡಂತ ಅವ್ರಿಗೆ ಇನ್ನೊಂದು ಮೂರು ವರ್ಷ ಏನು ಆ ಟೈಮ್ ಇರ್ತದೆ ಡೆವಲಪ್ಮೆಂಟ್ ಆಗೋಷ್ಟೊತ್ತಿಗೆ, ಅವರೆಲ್ಲರೂ ಕೂಡ ಖುಷ್ಕಿರೋರ್ಗೆ ವರ್ಷಕ್ಕೆ ಅವ್ರಿಗೆ ಅವ್ರ ಬದುಕನ್ನ ಕಟ್ಕೊಳ್ಳಿಕ್ಕೆ ಖುಷ್ಕಿ ಇರೋರ್ಗೆ ಮೂವತ್ ಸಾವಿರ ರೂಪಾಯಿ, ತರಿ ಇರೋರ್ಗೆ ನಲವತ್ತು ಸಾವಿರ ರೂಪಾಯಿ, ಬಾ ಎಕರೆಗೆ ಬಾಗಾಯತಿಗೆ ಐವತ್ತು ಸಾವಿರ ರೂಪಾಯಿ ಅವ್ರಿಗೆ ಪ್ರತ್ಯೇಕವಾಗಿ ಕೊಡಬೇಕು ಅಂತೇಳಿ ಅವ್ರಿಗೆ ಏನ್ ಕಾಂಪನ್ಸೇಷನ್ ಇದೆ ಆ ಕಾಂಪನ್ಸೇಷನ್ ಅಲ್ಲದೆ ವರ್ಷಕ್ಕೆ ವರ್ಷಕ್ಕೆ ಮೂವತ್ ಸಾವಿರ ರೂಪಾಯಿ ಖುಷ್ಕಿಗೆ, ತರಿಗೆ ನಲವತ್ತು ಸಾವಿರ, ಈ ಬಾಗಾಯತಿಗೆ ಐವತ್ತು ಸಾವಿರ ರೂಪಾಯಿ ಕೊಡಬೇಕು ಅಂತೇಳಿ ಇವತ್ತು ಮಾಡಿದ್ದೇವೆ. ಯಾರ್ಯಾರ ಸೈಟ್ ಇಲ್ಲ, ಆ ಜಮೀನ್ ಇಲ್ಲ, ಯಾರ ಜಮೀನ್ ಇಲ್ಲ ಆ ಕೂಲಿ ಕಾರ್ಮಿಕರಿಗೆ ಅವ್ರಿಗೆ ಒಂದು ಒಂದೊಂದು ಸೈಟ್ ಕೊಡಬೇಕು ಅಂತೇಳಿ ವರ್ಷಕ್ಕೆ ಇಪ್ಪತ್ತೈದು ಸಾವಿರ ರೂಪಾಯಿ ಹಣನೂ ಕೊಡೋದು, ಅವ್ರಿಗೆ ಈ ಒಂದು ಸೈಟ್ ಅನ್ನು ಕೊಡೋದು ಕೂಡ ಅಂತೇಳಿ ತೀರ್ಮಾನವನ್ನ ನಾವು ಮಾಡಿದ್ದೇವೆ.
ಇಪ್ಪತ್ತೈದು ಸಾವಿರ.
ಕೆಲವರು ಅರ್ಜಿ ಹಾಕೊಂಡಿದ್ದಾರೆ ಇದಕ್ಕೆ ಫಿಫ್ಟಿ ಫಿಫ್ಟಿ ತ್ರೀ ಅವ್ರಿಗೆ ದಾಖಲೆಗಳಿಲ್ಲ, ಅವ್ರಿಗೆ ಮಂಜೂರು ಮಾಡೋದಿಲ್ಲ, ಹದಿನೆಂಟು ಕಿಲೋಮೀಟರ್ ಒಳಗಡೆ ಬರೋದ್ರಿಂದ ಅವರು ಕೂಡ ಒಂದು ಸೈಟ್ ಅನ್ನ ಕೊಡಬೇಕು, ಪರ್ ಏಕರ್ ಒಂದು ಸೈಟ್ ಅನ್ನ ಕೊಡಬೇಕು ಅಂತೇಳಿ ಯಾರು ಅರ್ಜಿ ಹಾಕೊಂಡಿದ್ದಾರೆ, ಅದನ್ನು ನಾವು ಮಾಡಿದ್ದೇವೆ.
ಹದಿನೆಂಟು ಕಿಲೋಮೀಟರ್ ಒಳಗಡೆ ಬರುತ್ತೆ. ಹದಿನೆಂಟು ಕಿಲೋಮೀಟರ್ ಒಳಗೆ ಪರ್ ಎಕರ್ ಒಂದು
ಸೊ ಯಾವ ಹಳ್ಳಿನೂ ಕೂಡ ಶಿಫ್ಟ್ ಮಾಡಿದಿಲ್ಲ. ಇದು ಸ್ಮಾರ್ಟ್ ಸಿಟಿ ತರ ಹೊಸದಾಗಿ ಡೆವಲಪ್ಮೆಂಟ್ ಆಗ್ತದೆ. ಐವತ್ತು metre ring road, U G D, semi tiles, hospital ಇವೆಲ್ಲ ಕೂಡ ಆ, ಅಭಿವೃದ್ಧಿ ಮಾಡುವಂತ ಕಾರ್ಯಕ್ರಮವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ. ಈಗ ಅಲ್ಲದೆ ಜೊತೆಗೆ ನಿವೇಶನ ಇಲ್ಲದೆ ಹೋದವ್ರಿಗೆ ನಾವು ಮಾಡ್ತಾ ಇದೀವಿ. ಇಲ್ಲಿ ನಮ್ಮ ಗೈಡೆನ್ಸ್ ವ್ಯಾಲ್ಯೂ ಹದಿನೈದು ಲಕ್ಷನೂ ಇದೆ, ಕೆಲವು ಹೈಯೆಸ್ಟ್ ಎಂಬತ್ತೈದು ಲಕ್ಷನೂ ಕೂಡ ಇದೆ. ಸೊ ಅದಕ್ಕೆ ಇಡೀ ಬೆಂಗಳೂರಿನಲ್ಲಿ ನಾನು ಇವತ್ತು ಇಲ್ಲಿಗೆ ಬಂದು ಸಿಕ್ಸ್ಟಿ ಫಾರ್ಟಿ ಅನೌನ್ಸ್ ಮಾಡಬೇಕು ಅಂತೇಳಿ ನಾನು ಇಲ್ಲಿಗೆ ಬಂದಿದ್ದೇನೆ. ಅಂದ್ರೆ ಯಾರು ಜಮೀನನ್ನ ಕಳ್ಕೊಳ್ತಾರೆ ಅವ್ರಿಗೆ, ಯಾರಿಗೆ ಹಣ ಬೇಡ, ಹಣ ಬೇಡ ಅನ್ನೋರಿಗೆ ಸಿಕ್ಸ್ಟಿ ಫಾರ್ಟಿ ಕೊಡಬೇಕು ಅಂತೇಳಿ ಡೆವಲಪ್ ಏರಿಯಾದಲ್ಲಿ ಮಾಡ್ಬೇಕು ಅಂತೇಳಿ ನಾನು ಬಂದೆ.
ಡೆವಲಪ್ ಏರಿಯಾ ಡೆವಲಪ್
ಆದ್ರೆ ನಮ್ಮ ಸುರೇಶ್ ಅವರು, ಆ ಬಾಲಕೃಷ್ಣರವರು, ಇವರೆಲ್ಲ ನಮ್ಮ ಲೀಡರ್ಗಳೆಲ್ಲ ನನ್ನ ಮೇಲೆ, ನಮ್ಮ ಅಧಿಕಾರಿ ಮೇಲೆ ಮೇಲೆ ಬಹಳ ದೊಡ್ಡ ಪ್ರಯೋಗ ಮಾಡಿ ಆ ರೀತಿ ಮಾಡಬೇಡಿ, ದೊಡ್ಡ ಹೃದಯ ಶ್ರೀಮಂತಿಕೆ ತೋರಿಸ್ಬೇಕು ಅಂತೇಳಿ ಕೊನೆಗೆ ಡೆವಲಪ್ಡ್ ಸೈಟ್ ಎಷ್ಟು ಡೆವಲಪ್ಮೆಂಟ್ಸ್ ಆಗ್ತದೆ ಅದರಲ್ಲಿ ಭಾಗ ಮಾಡಿ, ಸೊ ಯಾರು ಜಮೀನನ್ನ ಕಳ್ಕೊಳ್ತಾರೆ, ನಾನು ಈಗ ಎಲ್ಲರಿಗೂ ಮನವಿ ಮಾಡ್ಕೊಳ್ತೇನೆ.
ಜಮೀನು ಶೇರಿಂಗ್ ಮಾಡೋದು.
ಆ ಯಾರು ಜಮೀನ್ ಶೇರಿಂಗ್ ಬರೋರ್ಗೆ, ಹಣ ತೆಗೆದುಕೊಳ್ಳದೆ ಇರೋರ್ಗೆ, ಅಂತವ್ರಿಗೆ ಡೆವಲಪ್ಡ್ ಸೈಟ್ ಅಲ್ಲಿ ಫಿಫ್ಟಿ ಫಿಫ್ಟಿ ಕೊಡೋದು ಅಂತ ತೀರ್ಮಾನವನ್ನ ಇವತ್ತು ನಾವು ಆ, ಮಾಡಿದ್ದೇವೆ.
ಜಮೀನು ಶೇರಿಂಗ್ ಬರೋರಿಗೆ.
ಕಮರ್ಷಿಯಲ್ ಅವ್ರಿಗೆ ಕಮರ್ಷಿಯಲ್ ಅವ್ರಿಗೆ ಬೇಕು
ಬೇಕು ಅಂದ್ರೆ
ಮೇನ್ ರೋಡ್ ಮೇನ್ ರೋಡ್
ಅಂದ್ರೆ, ಮೇನ್ ರೋಡ್ ಅಲ್ಲಿ ಬೇಕು ಅಂದ್ರೆ, ಕಮರ್ಷಿಯಲ್ ಕಟ್ಕೊಳ್ಬೇಕು ಅಂದ್ರೆ ಫಾರ್ಟಿ ಫೈವ್ ಪರ್ಸೆಂಟ್ ಕೊಡಬೇಕು ಅಂತ ಹೇಳಿ ತೀರ್ಮಾನವನ್ನ ಮಾಡಿದ್ದೇವೆ. ಈ ತೀರ್ಮಾನ ಈ ರಾಜ್ಯದ ಯಾವ ಡೆವಲಪ್ಮೆಂಟ್ ಅಥಾರಿಟಿಲೂ ಕೂಡ ತೀರ್ಮಾನ ಆಗಿಲ್ಲ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾರಿಗ ಹಣ ಬೇಕು, ಅದಕ್ಕೆ ನಮ್ಮ ಡೆಪ್ಟಿ ಕಮಿಷನರ್ ಹತ್ರ ಕೂಡ ನಾನು ಮಾತಾಡಿದ್ದೇನೆ. ಅವರು ಕನಿಷ್ಠ ಕೆಲವ್ರಿಗೆ ಒಂದೂವರೆ ಕೋಟಿ ರೂಪಾಯಿ ಇಂದ ಒಂದು ಪ್ರಾರಂಭ ಆಗ್ತದೆ. ಆ ಡಿಸ್ಟೆನ್ಸ್ ಮೇಲೆ, ರೋಡ್ ಮೇಲೆ ಲೆಕ್ಕಾಚಾರಿ ಒಂದೂವರೆ ಕೋಟಿಯಿಂದ ಗೈಡ್ಲೈನ್ಸ್ ವ್ಯಾಲ್ಯೂ ಮೇಲೆ ಲೆಕ್ಕಾಚಾರ ಆಗ್ತದೆ. ಅದಕ್ಕೆ ಅವ್ರದೇ ಆದಂತ ಒಂದು ಪಾಲಿಸಿ ಇದೆ. ನಾನು ಅವ್ರ ಮೇಲೆ ಜಾಸ್ತಿ ಒತ್ತಡ ಹೇಳೋಕ್ಕಾಗೋದಿಲ್ಲ.
ಟೂ ತೌಸಂಡ್ ಫಿಫ್ಟೀನ್ ಆಕ್ಟ್
ಆದ್ರೆ ಈ ಎರಡ್ ಸಾವಿರದ ಹದಿನೈದು ಆಕ್ಟ್ ಅಲ್ಲಿ, ಹದಿಮೂರು ಆಕ್ಟ್ ಪ್ರಕಾರ ಒಂದೂವರೆ ಕೋಟಿಯಿಂದ ಎರಡೂವರೆ ಕೋಟಿ ರೂಪಾಯಿವರೆಗೂ ಕೂಡ ನೀವು ಕೊಡಬೇಕು ಅಂತ ಹೇಳಿ ನಾನು ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ.
ಹದಿಮೂರು
ಆ ರೀತಿ ಅದು ಡಿಸ್ಟೆನ್ಸ್ ಮೇಲೆ, ಮೇನ್ ರೋಡ್ ಮೇಲೆ, ಮೇನ್ ರೋಡ್ ಅಲ್ಲಿ ಇದ್ರೆ ಒಂದು ಬೆಲೆ, ಕಡಿಮೆ ಇದ್ರೆ ಇದಿರ್ತದೆ. ಇದಲ್ಲದೆ ಮರ ಮಾಲ್ಕಿ ಅದು ಕೂಡ ಲೆಕ್ಕಾಚಾರ ಆಗ್ತದೆ. ಹನ್ನೆರಡು ಪರ್ಸೆಂಟ್ ಇಂಟ್ರೆಸ್ಟ್ ಕೂಡ ಅದನ್ನ ಲೆಕ್ಕ ಹಾಕುವಂತ ವ್ಯವಸ್ಥೆ ಮಾಡ್ತಾರೆ. ಸೊ ಈ ಐತಿಹಾಸಿಕ ತೀರ್ಮಾನವನ್ನ ನಾನು ಹೇಳ್ತೀನಿ, ನಾನು ಎಷ್ಟು ದಿನ ಇರ್ತೀನೋ ಇಲ್ಲೋ, ನಾವು ಎಷ್ಟು ದಿನ ಅಧಿಕಾರದಲ್ಲಿ ಇರ್ತೀವೋ ಇಲ್ವೋ, ಈ ತೀರ್ಮಾನ ಇದೊಂದು ಐತಿಹಾಸಿಕವಾದಂತ ತೀರ್ಮಾನ. ಇವತ್ತು ಮುಂದಕ್ಕೆ ಬೆಂಗಳೂರು ನಗರಕ್ಕೆ ಮುಂದಿನ ದಿನದಲ್ಲಿ ನಮ್ಮನ್ನೆಲ್ಲ ನಾವು ಯಾರು ಈ ವೇದಿಕೆಯಲ್ಲಿ ನಾವು ಕೂತಿದ್ದೇವೆ ಅವನ್ನೆಲ್ಲನೂ ಕೂಡ ಇಡೀ ಜಿಲ್ಲೆಯ ಜನ, ಬೆಂಗಳೂರು ಜನ ಕೂಡ ಇವತ್ತು ಹೆಂಗೆ ಇಡೀ ಬೆಂಗಳೂರು, ಇಡೀ ಭಾರತದಲ್ಲಿ ಬೆಂಗಳೂರಲ್ಲಿ ನಡೀತಾ ಇರಂತ ಅನೇಕ ತೀರ್ಮಾನಗಳನ್ನ ಇವತ್ತು ಗಮನಿಸ್ತಾ ಇದ್ದಾರೆ. ಹಾಗೆ ಹಾಗೆ ಇದು ಕೂಡ ಬಹಳ ಐತಿಹಾಸಿಕವಾದಂತಹ ತೀರ್ಮಾನ. ನಾನೀಗಾಗಲೇ ಹೇಳ್ದಂಗೆ ಎಸ್ ಟಿ ಆರ್ ಆರ್ ಇಂದ, ನೈಸ್ ರಸ್ತೆಯಿಂದ, ಬೆಂಗಳೂರು ಮೈಸೂರು ಹೈವೇಯಿಂದ, ದಿಂಡಗಳಿಂದ ಈಗ ಹೊಸ ರೋಡ್ಗಳನ್ನು ಕೂಡ ಕನೆಕ್ಟ್ ಮಾಡ್ತೀವಿ.
ಎಷ್ಟೆಷ್ಟು ದೂರ ಬಂದಿದೆ
ಅದು ಕೂಡ ಅಕ್ವಿಷನ್ ನಾನು ಮಾಡ್ಲೇಬೇಕಾಗಿದೆ.
ಎಷ್ಟು ಮೀಟರ್ ರೋಡ್ ಸರ್?
Three hundred meter.
Three hundred ನೂರು ಮೀಟ್ರು, ನೂರು ನೂರು metre
Business card. Three hundred meter
ನೂರು ನೂರು
Three hundred meter business corridor.
business card.
business corridor
ಆ business car three hundred metre
business corridor
Business corridor.
ಆ business corridor three hundred metre ಕೂಡ ಆ ರಸ್ತೆಗಳಿಗೆ ಕನೆಕ್ಟ್ ಮಾಡ್ಲಿಕ್ಕೆ ನಾವು ವಿಧಿ ಇಲ್ಲದೆ ನಾವು ಅಕ್ವಿಷನ್ ಮಾಡ್ಬೇಕಾಗ್ತದೆ. ಅವ್ರಿಗೂ ಕೂಡ ಇದೇ ರೀತಿ ನಾವು ಫೆಸಿಲಿಟೀಸ್ ಅನ್ನ, ಯಾರು ಜಮೀನ್ ಕಳ್ಕೊಳ್ತಾರೆ ರಸ್ತೆಗೆ, ಅವರು ಕೂಡ ಇದೇ ವ್ಯವಸ್ಥೆಯನ್ನ ಶೇರಿಂಗ್ ಬೇಸಿಸ್ ಅಲ್ಲಿ
sharing basis ಮೇಲೆ
ಬೇಕು ಅಂದ್ರೆ ಶೇರಿಂಗ್, ಇಲ್ಲ ಅಂದ್ರೆ ದುಡ್ಡು.
ದುಡ್ಡು ಬೇಕಾದ್ರೆ ದುಡ್ಡು ತಗೊಳ್ಳಿ, ಶೇರಿಂಗ್ ಬೇಕಾದ್ರೆ ಶೇರ್ ಜಮೀನ್ ತಗೊಳ್ಕೊಳ್ಳಿ. ಈ ತೀರ್ಮಾನವನ್ನ ನಾವು ತೆಗೆದುಕೊಂಡಿದ್ವಿ.
ಕನ್ಸಲ್ಟ್ ಕನ್ಸಲ್ಟ್ ಅಕ್ವಿಷನ್.
ಇದು ಕನ್ಸೆಂಟ್ ಅಕ್ವಿಷನ್. ಯಾರು ಅರ್ಜಿ ಕೊಡ್ತಾರೆ, ನಾಳೆ ಬೆಳಗ್ಗೆಯಿಂದನೇ ಅವ್ರಿಗೆ ಹಣವನ್ನ, ಮೂರ್ ದಿನದಿಂದಲೇ ಅವ್ರಿಗೆ ದಾಖಲೆಗಳು ಕೊಟ್ಟರೆ ಎಲ್ಲ ದಾಖಲೆಗಳು ಕೂಡ ಈ ಕಾಲೇ ನಮ್ಮ ಹತ್ರ ಇದೆ. ಅವ್ರಿಗೆಲ್ಲ ಹಣವನ್ನ ಕೊಡ್ತಾರೆ. ನಾನು ಈ ಸಂದರ್ಭದಲ್ಲಿ ಸೋದರಿ ಅನಿತಾ ಕುಮಾರಸ್ವಾಮಿ ಅವರಿಗೆ, ನಿಖಿಲ್ ಕುಮಾರ್ ಅವರಿಗೆ ಅಭಿನಂದಿಸ್ತೇನೆ. ಅವರು ಕೂಡ ಇವತ್ತಿಗಾಗಲೇ ನನಗೆ ಹಣವನ್ನ ಕೊಡ್ಬೇಕು ಅಂತ ಹೇಳಿ ಅವರು ಕೂಡ ನನಗೆ ಅರ್ಜಿಯನ್ನ, ಅವ್ರದ್ದು ಕೂಡ ಈ ಹೊಸೂರಲ್ಲಿ ಜಾಗ ಇದೆ.
ಒಂದು ಜಾಗ ಇದೆ ಇಲ್ಲಿ.
ಇಪ್ಪತ್ತೆಂಟು ಎಕರೆ ಅವರು ಕೂಡ ಕೊಟ್ಟಿದ್ದಾರೆ. ಇದು ಒಟ್ಟು ಎಪ್ಪತ್ತೆಂಟು ಪರ್ಸೆಂಟ್ ಜನ ಇವತ್ತು ನಮ್ಗೆ ಈ ಯೋಜನೆ ಆಗ್ಲಿ, ನಮ್ದು ಏನು ತಗರಾಲಿಲ್ಲ ಅಂತೇಳಿ ಈಗಾಗಲೇ ಅವ್ರ ಅರ್ಜಿಗಳನ್ನ ಕೊಟ್ಟಿದ್ದಾರೆ. ಕೆಲವರು ಜಾಸ್ತಿ ಕಾಂಪನ್ಸೇಷನ್ ಕೇಳಿದ್ದಾರೆ. ಆ ದೃಷ್ಟಿಯಿಂದ ತೀರ್ಮಾನ ಮಾಡಿದ್ದೇವೆ. ಹದಿನೆಂಟು ಪರ್ಸೆಂಟ್ ಜನ ಮಾತ್ರ ನಮ್ಗೆ ಜಮೀನನ್ನ ಅಕ್ವಿಷನ್ ಮಾಡಬೇಡಿ, ನಮ್ಗೆ ಈ ಆಸ್ತಿನ ಉಳಿಸ್ಕೊಡಿ ಅಂತ ಕೇಳ್ಕೊಂಡಿದ್ದಾರೆ. ಆ ಹದಿನೆಂಟು ಪರ್ಸೆಂಟ್ ಜನಕ್ಕೆ ನಾನು ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೇನೆ. ನಾನು ದೂರದ ದೃಷ್ಟಿಯಿಂದ ಯೋಚನೆ ಮಾಡ್ಬೇಕೆ ಹೊರತು ನನ್ನ ವೈಯಕ್ತಿಕವಾಗಿ ಯೋಚನೆ ಮಾಡೋಕ್ ಆಗುದಿಲ್ಲ. ದಯವಿಟ್ಟು ತಾವೆಲ್ಲ ಕ್ಷಮಿಸ್ಬೇಕು. ಕಾನೂನು ಚೌಕಟ್ಟಲ್ಲೇ ನಾನು ಕೆಲಸ ಮಾಡ್ಬೇಕೆ ಹೊರತು ಕಾನೂನನ್ನು ಬಿಟ್ಟು ನಾನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇಷ್ಟು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ. ಎಲ್ಲರಿಗೂ ನಮಸ್ಕಾರ.